ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಸಾಗರದ ಮಾಸ್ಟರ್ ಶಂಕರ್ ಕಲಾವೃಂದ ಟ್ರಸ್ಟ್ ದಿವಂಗತ ರಾಮಕೃಷ್ಣ ಸ್ಮರಣಾರ್ಥ 35ನೇ ವರ್ಷದ ಕಾರ್ಯಕ್ರಮದ ಪ್ರಯುಕ್ತ ಸಾಂಸ್ಕೃತಿಕ ಹಾಗೂ ಸನ್ಮಾನ ಸಮಾರಂಭ ಕಾರ್ಯಕ್ರಮವನ್ನು ಫೆಬ್ರವರಿ 8ರ ಶನಿವಾರ ಸಂಜೆ 5:30ಕ್ಕೆ ಸಾಗರದ ನಗರಸಭಾ ರಂಗಮಂದಿರದಲ್ಲಿ ಹಮ್ಮಿಕೊಂಡಿದೆ. ಈ ಸಂದರ್ಭದಲ್ಲಿ ಕರ್ನಾಟಕ ಅರಣ್ಯ ಕೈಗಾರಿಕೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಶ್ರೀ ಗೋಪಾಲಕೃಷ್ಣ ಬೇಳೂರು ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದು, ಸಮಾಜದಲ್ಲಿ ಸೇವೆಗೈದ ಅನೇಕರನ್ನು ಸನ್ಮಾನಿಸಲಾಗುವುದು ಎಂದು ಮಾಸ್ಟರ್ ಶಂಕರ್ ಕಲಾವೃಂದದ ಸಿಪಿ ಗಣೇಶ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ವಿ ಶಂಕರ್, ರಘುನಾಥ್, ನಿತ್ಯಾನಂದ ಶೆಟ್ಟಿ, ಅರ್ಚನಾ ವಸಂತ್ ಸೇರಿದಂತೆ ಪ್ರಮುಖರಿದ್ದರು.
ಉತ್ಸವ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಬಹಳಷ್ಟು ಜನ ಸೇರಬೇಕು, ಬಹಳಷ್ಟು ಜನರಿಗೆ ಈ ವಿಷಯ ತಿಳಿಬೇಕು ಅನ್ನೋ ಕಾರಣದಿಂದ ಇವತ್ತು ನಿಮ್ಮೆಲ್ಲರನ್ನೂ ಇಲ್ಲಿ ಆಹ್ವಾನ ಮಾಡಿದ್ದೀವಿ. ಈ ತಂಡ ಇವತ್ತು ಆರಂಭ ಆಗಿ 35 ವರ್ಷಗಳನ್ನು ಪೂರೈಸಿದೆ. ದಿವಂಗತ ರಾಮಕೃಷ್ಣ ಅವರು ಈ ತಂಡದ ಸಂಸ್ಥಾಪಕರು. ಸತತ ಕಳೆದ ಒಂದು 45 ವರ್ಷಗಳಿಂದ ರಂಗಭೂಮಿಯಲ್ಲಿ ಮತ್ತು ಸಂಗೀತ ಕ್ಷೇತ್ರದಲ್ಲಿ ಸಾಧನೆ ಹಾದಿಯಲ್ಲಿ ಇರ್ತಕ್ಕಂಥ, ಸಾಕಷ್ಟು ಸಾಧಿಸಿರ್ತಕ್ಕಂಥ ನಮ್ಮ ಶಂಕರಣ್ಣ ಅವರು ಕಳೆದ 35 ವರ್ಷಗಳಿಂದ ಈ ತಂಡನ ನಡೆಸ್ತಾ ಇದ್ದಾರೆ. ಈ ಬಾರಿಯ 35ನೇ ವರ್ಷದ ವಾರ್ಷಿಕೋತ್ಸವವನ್ನು ಬಹಳ ಹಲವಾರು ಸಂಗೀತ ತಂಡಗಳು, ನೃತ್ಯ ತಂಡಗಳು ಇವುಗಳ ಜೊತೆಗೆ ಆಚರಿಸಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡಿದ್ದೀವಿ. ಈ ತಂಡದಲ್ಲಿ, ಈ ಕಾರ್ಯಕ್ರಮದಲ್ಲಿ ಈ ಸಾರಿ ಸುಮಾರು 21 ಜನ ಸಾಧಕರಿಗೆ ಹಾಗೂ ಸಾಧನೆಯ ಹಾದಿಯಲ್ಲಿ ಇರ್ತಕ್ಕಂಥ ಮೇಧಾವಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಹಾಗೂ ಚಿತ್ರನಟರಾದಂಥ ಲೂಸ್ ಮಾದ ಅಂತ ಖ್ಯಾತಿ ಪಡೆದಿರ್ತಕ್ಕಂಥ ಯೋಗೀಶ್ ಅವರು ಹಾಗೂ ಸಾಗರದವರೇ ಆದಂಥ ಚಿತ್ರನಟರಾದ ಹಾಗೂ ಚಿತ್ರ ನಿರ್ದೇಶಕರಾದ ಶ್ರೀನಿವಾಸ್ ಅವರು, ಸೀನಾ ಸಾಗರ ಅಂತ ಕರಿತೀವಿ ಅವ್ರನ್ನ, ಅವರು ಹಾಗೂ ಇನ್ನೊಂದು ಸಾಗರದ ಪ್ರತಿಭೆ, ಇತ್ತೀಚಿನ ದಿನಗಳಲ್ಲಿ ಜಿ ಸರಿಗಮಪ ಹಾಗೂ ಇಂಡಿಯನ್ ಐಡಲ್ಗಳಲ್ಲಿ ಹೆಸರು ಮಾಡಿರ್ತಕ್ಕಂಥ ದಿಯಾ ಹೆಗಡೆ ಅವರು ಹಾಗೂ ಮತ್ತೊಂದು ಸಾಗರದ ಪ್ರತಿಭೆ, ಸೀಸನ್ 19 ಜಿ ಸರಿಗಮಪದ ಟೈಟಲ್ ಸಾಂಗನ್ನು ಹಾಡಿರ್ತಕ್ಕಂಥ ಹಾಗೂ ನಮ್ಮ ಹೆಮ್ಮೆಯ ಕನ್ನಡತಿ ಅನ್ನೋ ಅವಾರ್ಡನ್ನು ಗಳಿಸಿರ್ತಕ್ಕಂಥ ಸಾಗರದವರೇ ಆದ ಭೂಮಿಕಾ ಕುಂದಗೂರು ಅವರು, ಮತ್ತು ಸಾಗರ ತಾಲೂಕಿನ ಲ್ಯಾವಿಗೆರೆ ಗ್ರಾಮದ ಜಿ ಕನ್ನಡದ ಡ್ರಾಮಾ ಜೂನಿಯರ್ಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೆಸರು ಗಳಿಸಿರ್ತಕ್ಕಂಥ ರಿಧಿ ಅವರು ಹಾಗೂ ಜೂನಿಯರ್ ಬಂಗಾರಪ್ಪ ಅಂತ ಹೆಸರು ಗಳಿಸಿರ್ತಕ್ಕಂಥ ಬಾಬು ಸೊರಬ ಅವರು ಹಾಗೂ ಶ್ರೇಷ್ಠ ಮಿಮಿಕ್ರಿ ಕಲಾವಿದರಾದಂಥ ನಿಸರಾಣಿಯ ಶಶಿಧರ್ ಅವರು, ಇವರನ್ನ ಕರೆದುಬಿಟ್ಟು ನಾವು ಹಲವಾರು ಸಂಗೀತ ಕಾರ್ಯಕ್ರಮಗಳನ್ನು ಮಾಡೋದ್ರ ಜೊತೆಗೆ ಅವರನ್ನು ಕೂಡ ಸನ್ಮಾನಿಸ್ತಾ ಇದ್ದೇವೆ. ಇದರ ಜೊತೆಗೆ ಸಾಗರದಲ್ಲಿರ್ತಕ್ಕಂಥ ಉದಯೋನ್ಮುಖ ಕಲಾವಿದರು, ಹೆಸರು ಮಾಡಿರ್ತಕ್ಕಂಥ ಗಾಯಕ ಗಾಯಕಿಯರು ಇವರೆಲ್ಲರೂ ಕೂಡ ಅವತ್ತಿನ ದಿವಸ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಈ ಕಾರ್ಯಕ್ರಮಕ್ಕೆ ನಮಗೆ ಜನ ಮತ್ತು ನಮ್ಮ ಮಧ್ಯದಲ್ಲಿ ಸಂಬಂಧ ಸೇತುವಾಗಿರುವಂಥ ನೀವು, ನಿಮ್ಮಗಳ ಮೂಲಕ ಈ ಕಾರ್ಯಕ್ರಮದ ಪ್ರಚಾರ ಹೆಚ್ಚಾಗಿ ಜನರಿಗೆ ಮುಟ್ಟಿದರೆ ಇನ್ನಷ್ಟು ಜನ ಈ ಕಾರ್ಯಕ್ರಮಕ್ಕೆ ಸೇರಿ ಕಾರ್ಯಕ್ರಮ ಯಶಸ್ವಿ ಆಗತ್ತೆ. ತಂಡದ ಮೂಲಕ ಕೊಡಬೇಕು ಅನ್ನೋ ನಮ್ಮ ಆಶಯ. ನಿಮ್ಮಗಳ ಸಹಕಾರ ಹಾಗೂ ಸಾರ್ವಜನಿಕರ ಸಹಕಾರ ಇದ್ದಲ್ಲಿ ಮುಂದಿನ ವರ್ಷವೂ ಕೂಡ ಇನ್ನೂ ಅತಿ ಹೆಚ್ಚಿನ ಕಾರ್ಯಕ್ರಮಗಳನ್ನು, ಇನ್ನಷ್ಟು ಸಾಧಕರನ್ನು ಸನ್ಮಾನಿಸುವಂಥ ಒಂದು ಜವಾಬ್ದಾರಿಯನ್ನು ನಾವು ತಗೊಳ್ತೀವಿ ಅಂತ ಈ ಮೂಲಕ ಹೇಳ್ತೀನಿ. ಈ ತಂಡಕ್ಕೆ ಶ್ರೀಯುತ ಬಿ ಶಂಕರ್ ಅವರು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಶ್ರೀಮತಿ ಅರ್ಚನಾ ವಸಂತ್ ಅವರು ಉಪಾಧ್ಯಕ್ಷರಾಗಿದ್ದಾರೆ. ಹಿರಿಯ ಸಹಕಾರಿ ಧುರೀಣರಾಗಿರ್ತಕ್ಕಂಥ ಎಸ್.ವಿ. ರಘುನಾಥ್ ಅವರು ಸದಸ್ಯರಾಗಿದ್ದಾರೆ. ಹಾಗೂ ಮಾಜಿ ನಗರಸಭಾ ಸದಸ್ಯರಾದಂತಹ ನಿತ್ಯಾನಂದ ಶೆಟ್ಟಿ ಅವರು ಕೂಡ ಈ ತಂಡದ ಸದಸ್ಯರು. ಹಾಗೆ ವೈಯಕ್ತಿಕವಾಗಿ ನಾನು CP Ganesh ಈ ತಂಡದ ಸಾಕಷ್ಟು ವರ್ಷಗಳಿಂದ ನಾನು ಸದಸ್ಯನಾಗಿದ್ದೇನೆ. ಹಾಗೂ ಶ್ರೀಮತಿ ಮಾಲತಿ ರಾಜಶೇಖರ್ ಅವರು ಕೂಡ ಈ ತಂಡದ ಸದಸ್ಯರಾಗಿದ್ದಾರೆ. ಹೆಚ್ಚಿನ ವಿಷಯಗಳಿಗೆ
ನಮ್ಮ ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷರಾದಂಥ ಮತ್ತು ಶಾಸಕರಾದಂಥ ಗೋಪಾಲಕೃಷ್ಣ ಬೆಳೂರು ಉದ್ಘಾಟಿಸ್ತಾರೆ. ಆಮೇಲೆ ಅಭಿನಂದನೆ ಕುರಿತು ದೀಪಕ್ ಸಾಗರ್ ಅವರು ಮಾತಾಡ್ತಾರೆ. ಸುಮಾರು 21 ಜನ ಸಾಧಕರನ್ನು, ಭಾಳ ಜನ ಹಿರಿಯ ಕಲಾವಿದರಿದ್ದಾರೆ, ಅವರನ್ನು ನಾವು ಗುರುತಿಸ್ಲಿಕ್ಕೆ ಆಗಿರಲಿಲ್ಲ. ಅಂಥವ್ರನ್ನೆಲ್ಲ ಕೂಡ ಒಂದು ಸನ್ಮಾನ ಮಾಡುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಸನ್ಮಾನ ಅಂದರೆ ವಿಶೇಷ ಏನಿಲ್ಲ, ಅವರ ಸಾಧನೆಗೆ ನಮ್ಮದೊಂದು ಸಲಾಮ್ ಅಷ್ಟೇ, ಕೃತಜ್ಞತೆ. ನಾವೇನು ಅವಾರ್ಡ್ ಅಥವಾ ನಗರ ಪ್ರಶಸ್ತಿ ಇಂಥವೇನು ಕೊಡೋದಿಲ್ಲ. ಅವರ ಇದುವರೆಗಿನ ಸಾಧನೆಗೆ ನಮ್ಮದೊಂದು ಗೌರವ ಸಮರ್ಪಣೆ ಮಾಡುವಂಥ ಆಸೆ ನಮ್ಮದು. ದಯಮಾಡಿ ಈ ಕಾರ್ಯಕ್ರಮದಲ್ಲಿ ಅನೇಕ ಖ್ಯಾತನಾಮ ನಟರು ಬರ್ತಾರೆ. ಲೂಸ್ ಮಾದ, ಸೀನಾ ಸಾಗರ್, ಈಗಾಗಲೇ ಗಣೇಶ್ ಹೇಳಿದರು. ಆಮೇಲೆ ದಿಯಾ ಹೆಗ್ಡೆ, GTV ಖ್ಯಾತಿಯ ದಿಯಾ ಹೆಗ್ಡೆ, ಆಮೇಲೆ ಸರಿಗಮಪದ ಸೀಸನ್ 19ರ ಶೀರ್ಷಿಕೆ ಗೀತೆ ಗಾಯನ ನೀಡಿರುವಂತಹ ನಮ್ಮ ಭೂಮಿಕಾ ಎಸ್ ಕುಂದಗೋಳವರು ಬರ್ತಾ ಇದ್ದಾರೆ. ಶಶಿಧರ್ ನಿಸ್ರಾಣಿ ಮಿಮಿಕ್ರಿ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಅದೇ ರೀತಿ ಜೂನಿಯರ್ ಬಂಗಾರಪ್ಪ ಬಣ್ಣದ ಬಾಬು ಅಂತ ಸ್ವಲ್ಪ ಅವರು ನನ್ನ ಬಾಲ್ಯದ ಸ್ನೇಹಿತರು, ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಮತ್ತು ಸ್ಥಳೀಯವಾಗಿ ತುಂಬ ಹೆಸರು ಮಾಡಿರುವಂಥ ಅನೇಕ ತಂಡಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಿದ್ದಾರೆ. ತಾವೆಲ್ಲರೂ ಬರಬೇಕು. ನಿಮ್ಮ ಜಂಜಾಟದ ಬದುಕು ಇದೇ ಇರುತ್ತೆ. ನೀವೊಂದು 2 ಗಂಟೆ ಸ್ವಲ್ಪ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನೋಡಿ ನಿಮ್ಮ ಮನಸ್ಸನ್ನು ಹಗುರ ಮಾಡಿಕೊಳ್ಳಿ ಅಂಥೇಳಿ ನಾವು ನಿಮಗೆ ಪ್ರಾರ್ಥನೆ ಮಾಡ್ತೀವಿ.